ಕೊಲೆ ಪ್ರಕರಣದಲ್ಲಿ ನಟ ದರ್ಶನ್ ಬಂಧನ ಹಿನ್ನೆಲೆ ನೆಚ್ಚಿನ ನಟನ ಸಂಕಷ್ಟ ನೋಡಿ ದರ್ಶನ್ ಅಭಿಮಾನಿಯೋರ್ವ ಊಟ ತಿಂಡಿ ಬಿಟ್ಟು ಬಿಡುಗಡೆಗಾಗಿ ಮನೆಯಲ್ಲಿ ದೇವರ ಮುಂದೆ ಕೂತು ಪ್ರಾರ್ಥನೆಯನ್ನ ಸಲ್ಲಿಸುತ್ತಿದ್ದಾನೆ. ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣದ ಗಂಜಾಂನ ವಿಕಲಚೇತನ ಯುವಕ ಪ್ರಜ್ವಲ್ ನಟ ದರ್ಶನ್ ಅಂದ್ರೆ ಹುಚ್ಚು ಅಭಿಮಾನ. ಕಳೆದೆರಡು ದಿನಗಳಿಂದ ಸರಿಯಾಗಿ ಊಟ ತಿಂಡಿ ಮಾಡದೆ ಮನೆಯಲ್ಲಿ ಸಪ್ಪಗೆ ಕುಳಿತಿದ್ದಾನೆ ಪ್ರಜ್ವಲ್.
ಕೊಲೆಗಾರರ ಹಿಂದಿತ್ತ ದರ್ಶನ್ ಆದೇಶ.
ಈತನಿಗೆ ನಡೆಯೋದಕ್ಕೆ ಹಾಗೂ ಸರಿಯಾಗಿ ಮಾತು ಕೂಡ ಆಡೋದಕ್ಕೆ ಆಗದ ವಿಕಲಚೇತನರಾಗಿದ್ದು ಯುವಕನಿಗೆ ದರ್ಶನ್ ಅಂದ್ರೆ ಹೆವಿ ಕ್ರೇಜ್. ನಟ ದರ್ಶನ್ ಫೋಟೋ ಬಟ್ಟೆಯನ್ನ ಧರಿಸಿ ಸಂಭ್ರಮಿಸ್ತಾನೆ ಇರ್ತಾರೆ.
ಇದು ಬಾಸು ಅವರು ಎಲ್ಲನೇ ಮಾಡಿಲ್ಲ ಅವರು. ನಾನು ಹೇಳ್ತೀನಲ್ಲ, ಅವ್ರು ಮಾಡೇ ಇಲ್ಲ ಅವರು.
ಹ್ಮ್.
ಅದು ಬೇರೆಯವರು ಏನೋ ಮಾಡಿ ಬಿಟ್ಟರೆ ಅಷ್ಟೇ, ಇವ್ರು ಏನು ಮಾಡಿಲ್ಲ. ಇವರು ಗೊತ್ತಿಲ್ಲ ಸರ್ ಅವ್ರಿಗೆ.
ಹ್ಮ್.
ಚಿಕ್ಕ ವಯಸ್ಸಿಂದ ಆ ಕಂಡೆ ಇಷ್ಟ ನನಗೆ.
ಹ್ಮ್.
ಇನ್ನು ಮನೆಯಲ್ಲಿ ತಮ್ಮ ಮಗನ ಸಂಕಷ್ಟ ನೋಡಲಾಗದೆ ತಂದೆ ತಾಯಿ ಕಣ್ಣೀರಿಡ್ತಾ ಇದ್ದು ದರ್ಶನ್ಗೆ ಏನೂ ಆಗೋದಿಲ್ಲ ಅಂತ ಮಗನಿಗೆ ಸಾಂತ್ವನ ಹೇಳ್ತಿದ್ದಾರೆ. ಈ ಹಿಂದೆ ನೆಚ್ಚಿನ ನಟ ದರ್ಶನ್ ನೋಡಬೇಕು ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಇಚ್ಛೆ ವ್ಯಕ್ತಪಡಿಸಿದ್ದ ಈ ಯುವಕನ ಹುಚ್ಚು ಅಭಿಮಾನ ತಿಳಿದು ದರ್ಶನ್ ಒಂದು ದಿನ ಮನೆಗೆ ಬರುವ ಬಗ್ಗೆ ಭರವಸೆ ನೀಡಿದ್ರು. ಅಂದಿನಿಂದ ಇಂದಿನವರೆಗೂ ದರ್ಶನ್ ಬರುವಿಕೆಗೆ ಕಾಯ್ತಾ ಇದ್ದ ಅಭಿಮಾನಿಗೆ ದರ್ಶನ್ ಜೈಲು ಪಾಲಾಗಿದ್ರಿಂದ ಶಾಕ್ ಎದುರಾಗಿದೆ. ದರ್ಶನ್ಗೆ ಏನೂ ಆಗದಂತೆ ದೇವರ ಮುಂದೆ ಕುಳಿತು ಊಟ ತ್ಯಜಿಸಿ ದೇವರಿಗೆ ಪ್ರಾರ್ಥನೆಯನ್ನ ಸಲ್ಲಿಸ್ತಾ ಇದ್ದಾರೆ ಅಭಿಮಾನಿ ಪ್ರಜ್ವಲ್.
ಅವನು ಚಿಕ್ಕದ್ರಿಂದ ಅವನಿಗೆ ದರ್ಶನ್ ಅಂದರೆ ತುಂಬ ಇಷ್ಟ.
ಹ್ಮ್.
ಆಮೇಲೆ ದರ್ಶನ್ ಫಿಲಮ್ಗಳಂದರೆ ಅವನು ಅವಾಗಿಂದ ಅದೇ ಇಂಟ್ರೆಸ್ಟಲ್ಲಿ ನೋಡ್ತಿದ್ದ.
ಹ್ಮ್.
ಈಗಂತೂ ಅವನು ಈಗ ದರ್ಶನ್ಗೆ ಹಿಂಗೆ ಆದಮೇಲೆ ಅವ್ನಿಗೆ ದರ್ಶನ್ ಇದೆ ಅಂತಲ್ಲ, ಏನೋ ಸ್ವಲ್ಪ ಹೆಚ್ಚು ಕಮ್ಮಿ ಆಯಿತು ಅಂದಾಗಲೇ ದರ್ಶನ್ಗೆ ಇವ್ನಿಗೆ ಊಟ ತಿಂಡಿ ಸ್ವಲ್ಪ ಬಿಟ್ಬಿಡ್ತಾನೆ.
ಹ್ಮ್. ಹ್ಮ್.
ಅವನ ಕಡೆಯೇ ಲಿಗ್ವಾಗಿರ್ತಾರೆ ದರ್ಶನ್ ಕಡೆಯೇ.
ಹ್ಮ್.
ಈಗಂತೂ 3 ದಿವಸದಿಂದ ಅವ್ನು ಊಟನೇ ಮಾಡ್ತಾಯಿಲ್ಲ. ದರ್ಶನ್ ಬಗ್ಗೆಲಿ ಜಾಸ್ತಿ ಅಂಟಿಸ್ಕೊಬಿಟ್ಟಾನೆ.
ಹ್ಮ್.
ಬೇಕಾ ಅಪ್ಪ ಅಮ್ಮಂಗೆ ಚಿಂತೆ ಇದ್ದರೂ ಅವ್ನ ದರ್ಶನ್ ಬಗ್ಗೆ ಪಾಪ ಅವರು ತುಂಬ ಇಂಟ್ರೆಸ್ಟಾಗಿ
ಹ್ಮ್.
ಹೇಳೋಕ್ಕೆ ಆಯ್ತಲ್ಲ. ಅವ್ನು ನನ್ನ ಮಗ, ಅವನು ದರ್ಶನ್ ಹಂಗೆ ಆಗ್ತಾರಿಂದ.
ಹ್ಮ್.